ಅಕ್ಕ, ನಿಂಗೇನು ಮಾಡಿಲ್ಲ ತಾನೇ ಈ ಪಾಪಿಗಳು?
ಬೇಡ ಬೇಡ ಅಂದರೂ ನೂರೆಂಟು ಟೆಸ್ಟ್ಗಳು ಮಾಡ್ತಾ ಇದ್ದಾರೆ. ಅದು ಬಲವಂತವಾಗಿ ಕರ್ಕೊಂಡೋಗಿ ಟೆಸ್ಟ್ಗಳು ಮಾಡ್ತಾ ಇದ್ದಾರೆ. ಏನು ಅಂತಲೇ ನಂಗೆ ಅರ್ಥ ಆಗ್ತಾ ಇಲ್ಲ. ನೋಡಿಲಿ ಹೇಗೆ ಮಾಡಿಟ್ಟಿದ್ದಾರೆ ಅಂತ.
ಅಯ್ಯಯ್ಯೋ, ರಕ್ತ ಎಲ್ಲ ತಗೊಂಡ್ಬಿಟ್ಟಿದ್ದಾರಲ್ಲ ಸಂಯುಕ್ತ.
ಬ್ಲಡ್ ಟೆಸ್ಟು, ಆ ಟೆಸ್ಟು, ಈ ಟೆಸ್ಟು ಅಂತ ಟಾರ್ಚರ್ ಕೊಡ್ತಾ ಇದ್ದಾರೆ ನನಗೆ.
ಇದು ಪಕ್ಕ ಪ್ರೀ ಪ್ಲಾನ್ ಅಕ್ಕ, ಇಲ್ಲಿ ಏನೋ ನಡೀತಾ ಇದೆ ಅಕ್ಕ.
ಏನು ಅಂದರೆ?
ಸಂಯುಕ್ತ, ಇದು ಆಸ್ಪತ್ರೆ ಅಲ್ಲ, ಸ್ಮಶಾನ. ನೀನ್ ಮನೆಗೆ ಬರೋದೇ ಡೌಟು.
ಛೀ, ಮುಚ್ಚು ಬಾಯ್, ಏನೇನೋ ಹೇಳಿ ಇನ್ನ ಹೆದರ್ಸ್ಬೇಡ ನನಗೆ.
ಅಯ್ಯೋ, ನಾನು ಬಾಯಿ ಮುಚ್ಚಿದ್ರು ಡಾಕ್ಟರ್ ಕತ್ರಿ ಬಾಯಿ ಮುಚ್ಚಲ್ಲ.
ಮಮತಾ, ಏನಾಗಿದೆ ಈ ಅಪ್ಪಗೆ? ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದಾನೆ?
ನೀ ಹೇಳು ಮಮತಾ, ನಾ ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀನಿ ಅಂತ.
ಅಕ್ಕ ಅದು
ಅಂತ ನೋಡ್ಕೊಂಡು ಹೇಳು. ಮೊದಲೇ ನಿಮ್ಮ ಅಕ್ಕನ ಹಾರ್ಟು ವೀಕು, ಬ್ಲಾಸ್ಟ್ ಆದ್ರೆ ಕಷ್ಟ.
ಕಲ್ಯಾಣ್.
ಬಾಬಾ, ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳಿ ಸ್ವಲ್ಪ ನೀವು.
ಏನು ವಿಷಯ ಮಮತಾ, ಏನು ನಡೀತಾ ಇದೆ ಇಲ್ಲಿ?
ಅಕ್ಕ, ನಿನಗೆ ಆಪರೇಷನ್ ಮಾಡಿಸ್ಬೇಕು ಅಂತ ಪ್ಲಾನ್ ಮಾಡ್ತಾಳ ಶ್ರಾವಣಿ.
ನನಗೆ ಆಪ್ರೇಷನ್ನ? ಆಪ್ರೇಷನ್ ಮಾಡುವಂಥದ್ದು ನನಗೇನಾಗಿದೆ? ನಾನು ಚೆನ್ನಾಗೇ ಇದ್ದೀನಲ್ಲ.
ನೀನ್ ಚೆನ್ನಾಗಿದೀಯ ಅಂತಾನೆ ಶ್ರಾವಣಿ ಇದನ್ನ ಪ್ಲಾನ್ ಮಾಡಿದಾಳೆ.
ಶ್ರಾವಣಿ?
ಹೌದು ಅಕ್ಕ, ಅವಳೇ. ಅವಳು ಹಾಸ್ಪಿಟ್ಲ್ಗೆ ಹೋಗೋಣ ಅಂದಾಗ್ಲೇ ನನಗೆ ಗೊತ್ತಿತ್ತು ಏನೋ ಸ್ಕೆಚ್ ಹಾಕೊಂಡು ಬಂದಿದ್ದಾಳೆ ಅಂತ. ಈಗ ನಿನಗೆ ಆಪರೇಷನ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದಾಳೆ.
ಆಪರೇಷನ್ ಮಾಡ್ಬೇಕಾದ್ರೆ ಶ್ರಾವಣಿ ನಿನ್ನ ಹಾರ್ಟ್ ತಗೊಂಡೋಗಿ ರಾಜಕಾಲುವೆಯಲ್ಲಿ ಬಿಸಾಕ್ಬೇಕು ಅಂತ ಪ್ಲಾನ್ ಮಾಡಿದಾಳೆ.
ನಾನಿಲ್ಲಿರಲ್ಲ, ನಡೀರಿ ಮನೆಗೆ ಹೋಗೋಣ.
ಸರಿ ಬಾಯ್.
ಅತ್ತೆ ಅತ್ತೆ ಅತ್ತೆ, don't strain yourself, ಆರಾಮಾಗಿ ಕೂತ್ಕೊಳ್ಳಿ.
ಅಮ್ಮ, ಡಾಕ್ಟ್ರ್ ಏನಾದರೂ ಹೇಳಿದ್ರಾ?
ಏನಾದರೂ ಅಂದರೆ?
ಅದೇ ಆಪ್ರೇಷನ್ ವಿಚಾರ.
ಇಲ್ಲ, ನಾವು ಆಲ್ರೆಡಿ ಹೇಳ್ಬಿಟ್ಟಿದ್ದೀವಿ.
ಭಯ ಪಡಬೇಡಿ ಅಮ್ಮ, ಸಣ್ಣ ಆಪ್ರೇಷನ್ ಅಷ್ಟೇ, ಆಮೇಲೆ ಎಲ್ಲ ಸರಿ ಹೋಗುತ್ತೆ.
ದಯವಿಟ್ಟು ಎಲ್ಲರೂ ಹೊರಗಡೆ ಹೋಗ್ತೀರಾ ಪ್ಲೀಸ್?
ಅ- ಅತ್ತೆ, ನೀವು ಧೈರ್ಯವಾಗಿರಿ, ನಿಮ್ಗೇನೂ ಆಗಲ್ಲ, ನಾವೆಲ್ಲ ನಿಮ್ಮ ಜೊತೆನೇ ಇದ್ದೀವಿ.
ನೀವು ಹೊರಗಡೆ ಹೋಗ್ಬೇಕು.
ನಾನು ಎಲ್ಗೂ ಹೋಗಲ್ಲ, ನಾನು ಅಕ್ಕನ ಜೊತೆಲೇ ಇರ್ಬೇಕು.
ಅತ್ತೆ ಪ್ಲೀಸ್ ಹೊರಗೆ ಬನ್ನಿ.
ಅಭಿ
ಬನ್ನಿ ಅಂತ ಹೇಳಿದ್ನಲ್ಲ. ಮಾವ ಬನ್ನಿ.
ಮೇಡಮ್ ಮಲ್ಕೊಳ್ಳಿ.
ಯಾಕೆ?
ಒಂದು ಇಂಜೆಕ್ಷನ್ ಕೊಡಬೇಕು.
ನನಗೆ ಯಾವ ಇಂಜೆಕ್ಷನು ಬೇಡ.
ಮೇಡಮ್ ಹಠ ಮಾಡಬೇಡಿ, ಎಲ್ಲ ನಿಮ್ಮ ಒಳ್ಳೇದಕ್ಕೆ ಮಾಡ್ತಿರೋದು, ಮಲ್ಕೊಳ್ಳಿ.
ನನಗೆ ಬೇಡ ಅಂತ ಹೇಳಿದ್ನಲ್ಲ, ಏನಕ್ಕೆ ಒತ್ತಾಯ ಮಾಡ್ತಾ ಇದ್ದೀರಾ? ನನಗೇನೂ ಆಗಿಲ್ಲ.
ನರ್ಸ್, ಮಲಗಿಸಿ.
Avanu Mathe Shravani.